ಏನು ಹೇಳ್ತಾರೆ?
ಸರ್, ಇವತ್ತು ನಮ್ಮದು ಮೂರನೆಯ ಅಧಿಕೃತ ಸಭೆಯನ್ನು ನಾವು ಮಾಡಿದ್ವಿ. ಈ ಸಭೆಗೆ ನಮ್ಮ ಗ್ಯಾರಂಟಿ ಸಮಿತಿಯ ಹಲವಾರು ಜನ ಹಾಜರಾಗಿದ್ದರು. ಒಂದೆರಡು ಮೂರು ಜನ ಗೈರಾಜರಾಗಿದ್ದರು. ಅಂಥವ್ರ ಬಗ್ಗೆ ಶಿಸ್ತು ಕ್ರಮವನ್ನು ಈ ಸಭೆಯಲ್ಲಿ ನಾವು ತಗೋಬೇಕು ಅಂತ ಚರ್ಚೆ ಮಾಡಿದ್ದೇವೆ. ಹಾಗೂ ಇಲಾಖೆಯ ಅಧಿಕಾರಿಗಳು ಕೆಲವರು ಈ ಒಂದು ಅನುಷ್ಠಾನ, ಗ್ಯಾರಂಟಿ ಅನುಷ್ಠಾನದ ಯೋಜನೆಗಳನ್ನ ಜನರನ್ನು ಅದರಲ್ಲಿ ವಂಚಿತರನ್ನಾಗಿ ಮಾಡಬೇಕು ಅಂತ ಹೇಳಿ BMTC ಇರ್ಬೋದು, ಕೆಲವು ಅಧಿಕಾರಿಗಳು ಹೆಸರನ್ನು ಹೇಳಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಮುಂದಿನ ಸಭೆಯಲ್ಲಿ ಅವ್ರು ಕಡ್ಡಾಯವಾಗಿ ಹಾಜರಿದ್ದು ಅವ್ರ ಮಾಹಿತಿಗಳನ್ನ ಕೊಡುವಂಥ ಕೆಲಸವನ್ನು ಮಾಡಬೇಕು. ಯುವ ನಿಧಿ ಒಂದು ಏನಿದೆ, ಅವರು ಕೂಡ ಹೆಚ್ಚಿನ ಪ್ರಚಾರ ಮಾಡ್ತಾ ಇಲ್ಲ. ಈ ತಾಲೂಕಲ್ಲಿ ಹೆಚ್ಚಿನ ಪ್ರಚಾರ ಆಗಬೇಕು. ಅವ್ರು ಬಂದಾಗ ನಮ್ಮ ಗಮನಕ್ಕೆ ತರಬೇಕು. ಎಲ್ಲ ಕಾಲೇಜು ಸಂಬಂಧಪಟ್ಟಂಗೆ ಅಲ್ಲಿ ಪ್ರಚಾರವನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ.
ಮೇಡಮ್, ಈಗ ಗ್ಯಾರಂಟಿ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ಈಗಾಗಲೇ ಅವರು ತಾವು ಕೂಡ ಹಾಜರಿದ್ರಿ, ಅವರು ತಮ್ಮ ಗಮನಕ್ಕೆ ತಂದಿದ್ದಾರೆ. ಯಾಕಂದರೆ ಈಗ ಆನ್ಲೈನು ಒಂದು ರೇಷನ್ ಕೊಡ್ತಾ ಇರೋದ್ರಿಂದ ಈಗ ತಮ್ಮ ಕೊಡ್ತಾರೆ, ಕೊಟ್ಟ ತಕ್ಷಣ ಅವ್ರು ತಗೊಂಡ್ಬಿಡ್ಬೇಕು. ಬರಲೇ ಇಲ್ಲ ಅಂದಾಗ ಆಟೋಮೆಟಿಕ್ಲಿ ವೆಬ್ಸೈಟ್ ಅದು ಲಾಕ್ ಆಗ್ತದೆ. ಅದು ಅವ್ರು ಕೂಡ ಏನೂ ಮಾಡೋಕ್ಕಾಗಲ್ಲ. ಇದು ಸರ್ಕಾರದ ಹಂತದಲ್ಲಿರೋದ್ರಿಂದ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಮೇಡಮ್, ಎಷ್ಟು ಜನ ಫಲಾನುಭವಿಗಳು ಕೂಡ ಬಿಡುಗಡೆ ಆಗಿದೆ?
ಈಗ ಸುಮಾರು 94% ನಾವು ಟಾರ್ಗೆಟ್ನ ರೀಚ್ ಮಾಡಿದ್ದೀವಿ. ಅಂದರೆ ಒಂದು 43,000 ಜನ ಅಧಿಕಕ್ಕೂ ನಾವು ಫಲಾನುಭವಿಗಳನ್ನ DBT ಮೂಲಕ ಹಣವನ್ನು ಕೊಡ್ತಾ ಇದೆ ನಮ್ಮ ಗೌರ್ಮೆಂಟು. ಇದರಲ್ಲಿ ಒಂದು 2,000 ಚಿಲ್ಲರೆ ಜನಗಳು, ಅಂದರೆ ಅವ್ರದ್ದು ತಂಬು ಬರ್ತಾ ಇಲ್ಲ, ಬೇರೆ ಬೇರೆ, ಯಾಕಂದರೆ ಈಗ SHG ಗ್ರೂಪ್ಗಳಂತ ಮಾಡ್ಕೊಂಡಿರ್ತಾರೆ, 2-3 ಅಕೌಂಟ್ ಇರ್ತದೆ. KYC ಮಾಡಿದಾಗ ಯಾವುದಕ್ಕೆ ಅಂತ ಹೇಳಿ ಗೊತ್ತಾಗಲ್ಲ. ಆಧಾರ್ ಲಿಂಕ್, ಮೊಬೈಲ್ ನಂಬರ್ ಯಾವುದಕ್ಕೆ ಲಿಂಕ್ ಆಗಿರ್ತದೆ ಅಂತ ಗೊತ್ತಾಗ್ದಿರ ಅಂಥ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಬಿಟ್ಟರೆ ಬೇರೆ ಎಲ್ಲರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ರೀಚ್ ಆಗ್ತಾ ಇದೆ. ಮಹಿಳೆಯರು ಕೂಡ ತುಂಬ ಇದರ ಬಗ್ಗೆ ಒಪ್ಕೊಂಡಿದ್ದಾರೆ. ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಮಕ್ಕಳ ಎಜುಕೇಷನ್ಗೆ, ಹೆಲ್ತ್ಗೆ ನಾವು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀವಿ. ನಿಮ್ಮ ಸರ್ಕಾರ ಇದನ್ನು ನಿಲ್ಲಿಸಬಾರ್ದು, ನಾವೆಲ್ಲ ನಿಮ್ಮ ಪರವಾಗಿದ್ದೀವಿ ಅಂತೇಳಿ ಈಗಾಗಲೇ ಅವರು ನಮಗೆ ದೂರವಾಣಿ ಮೂಲಕ ನಮಗೆ ಫೋನ್ಗಳು ಮಾಡಿ ಹೇಳ್ತಾ ಇದ್ದಾರೆ. 2 ವರ್ಷದಿಂದ 164,30,36,000 ರೂಪಾಯಿ ಇಲ್ಲಿವರೆಗೂ ನಮ್ಮ ತಾಲೂಕಿಗೆ ಎಲ್ಲ ಯಜಮಾನಿ ಕುಟುಂಬದ ಯಜಮಾನಿ ಖಾತೆಗೆ ನೇರವಾಗಿ ಸರ್ಕಾರ ವರ್ಗಾವಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇದರಲ್ಲಿ ಯಾವುದೇ ಮಧ್ಯವರ್ತಿಗಳ ಕೈವಾಡವಿಲ್ಲ. ನೇರವಾಗಿ ಫಲಾನುಭವಿಗೆ ಕೊಡ್ತಕ್ಕಂಥ ಒಂದು ಒಳ್ಳೆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ನಮ್ಮ ಗೌರ್ಮೆಂಟು. ನೋಡಿ, ನೀವು ಮಾಧ್ಯಮದವರು ಇದನ್ನು ಚೆನ್ನಾಗಿ ತಿಳ್ಕೊಬೇಕು. ಅವರು ಹಿಂದೆ ಅಧಿಕಾರಕ್ಕೆ ಬರೋದಕ್ಕೆ ಮೊದಲು ಏನು ಹೇಳಿದ್ರು, 15 ಲಕ್ಷ ಕೊಡ್ತೀವಿ ಅಂತ ಹೇಳಿದರು. ಇವಾಗ 11 ವರ್ಷ ಅವ್ರ ಅಧಿಕಾರಕ್ಕೆ ಬಂದಾಗಿದೆ. ಏನಾದರೂ ಕೊಟ್ಟಿದ್ದಾರಾ ಯಾರಿಗಾದರೂ? ಅವರು ಅಪಪ್ರಚಾರ ಮಾಡೋದೇ ಅವ್ರ ಇತಿಹಾಸ.
ಮನಸ್ಥಿತಿಯನ್ನು ಬದಲಾಯಿಸೋದೇ ಅವ್ರ ಕೆಲಸ. ಅವ್ರು ಯಾವತ್ತೂ ಜನರ ಪರವಾಗಿ ಕೆಲಸವನ್ನು ಮಾಡಿಲ್ಲ. ನಮ್ಮ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನು ಹೇಳಿದರು, 5 ಗ್ಯಾರಂಟಿಗಳನ್ನ ನಾವು ಬಂದರೆ ಕೊಡ್ತೀವಿ ಅಂತೇಳಿದರು. ಅಧಿಕಾರಕ್ಕೆ ಬಂದ ತಕ್ಷಣ ಈ ಗ್ಯಾರಂಟಿಗಳನ್ನ ಯೋಜನೆನ ಅನುಷ್ಠಾನಕ್ಕೆ ತಂದರು. ಇವತ್ತು ಎಲ್ಲ ಮನೆಯ ಯಜಮಾನ್ತಿರು ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಸರ್ಕಾರ. ಕಟ್ಟ ಕಡೆಯ ವ್ಯಕ್ತಿಗೂ ಮುಖ್ಯವಾಹಿನಿಗೆ ತರಬೇಕು ಅನ್ನೋದು ಕಾಂಗ್ರೆಸ್ನ ಒಂದು ಸಿದ್ಧಾಂತ. ತಾವೆಲ್ಲರೂ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಬಿಹಾರ ಎಲೆಕ್ಷನ್
ವ್ಯಂಗ್ಯ ಮಾಡ್ತಾಯಿದ್ರು, ಟೀಕೆ ಮಾಡ್ತಾಯಿದ್ರು, ಇವರು ಗ್ಯಾರಂಟಿನ ಕೊಡಲ್ಲ, ಸುಮ್ಮನೆ ಜನರನ್ನ ಹೇಳ್ಬಿಟ್ಟು ಜನರಿಗೆ ಮನಸ್ಸನ್ನ ಬದಲಾವಣೆ ಮಾಡೋದಕ್ಕೋಸ್ಕರ, ಗೆಲ್ಲೋದಕ್ಕೋಸ್ಕರ ಇವರು ಜನರಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಆದರೆ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಕೂಡ ಈ ನಮ್ಮ ಗ್ಯಾರಂಟಿನ ಕಾಪಿ ಮಾಡಿ ಎಲೆಕ್ಷನ್ ಗೆಲ್ಲುವಂಥ ಗಿಮಿಕ್ಸ್ ಅವರು ಮಾಡ್ತಾ ಇದ್ದಾರೆ. ಅವರು ಅದು ಎಷ್ಟು ಮಟ್ಟಕ್ಕೆ ಈ ಗ್ಯಾರಂಟಿನ ಜನರಿಗೆ ಕೊಡ್ತಾರೆ ಅನ್ನೋದನ್ನು ಕಾದು ನೋಡೋಣ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಎಚ್ ನಾಗರತ್ನಮ್ಮ, ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ.